ತಪ್ಪಿಸಿಕೊಳ್ಳುವ ಅನೇಕ ಮಾರ್ಗಗಳನ್ನು ಭಯ ಕಂಡುಕೊಂಡಿದೆ. ಸಾಮಾನ್ಯವಾದ ಮಾರ್ಗವೆಂದರೆ ಏಕೀಕರಣ, ಐಡೆಂಟಿಫಿಕೇಷನ್. ರಾಷ್ಟ್ರದೊಡನೆ ರಾಷ್ಟ್ರದೊಡನೆ ಸಮಾಜದೊಡನೆ, ಒಂದು ವಿಚಾರದೊಡನೆ ಏಕೀಕರಣ. ನೀವು ಒಂದು ಮೆರವಣಿಗೆಯನ್ನು ನೋಡಿದಾಗ ನೀವು ಒಂದು ಮೆರವಣಿಗೆಯನ್ನು ನೋಡಿದಾಗ ಆ ಮೆರವಣಿಗೆ ಒಂದು ಸೈನ್ಯದ ಮೆರವಣಿಗೆ ಅಥವಾ ಒಂದು ಧಾರ್ಮಿಕ ಮೆರವಣಿಗೆಯನ್ನು ನೋಡಿದಾಗ, ಅಥವಾ ನಿಮ್ಮ ರಾಷ್ಟ್ರವನ್ನು ಪರರಾಷ್ಟ್ರ ಆಕ್ರಮಿಸಬಹುದೆಂಬ ಅಪಾಯವಿರುವಾಗ, ಇವೆಲ್ಲ ನಾವು ನಮಗೆ ನಿಜ ಜೀವನದಲ್ಲಿ ನಡೆಯೋ ನಡೀತಾ ಇರೋಂಥ. ನಾವು ಯಾವುದೋ ಒಂದು ಸೈನ್ಯದ ಮೆರವಣಿಗೆ ನೋಡ್ತೀವಿ, ಅಥವಾ ನಮ್ಮ ಧರ್ಮಕ್ಕೆ ಸೇರಿದ ಒಂದು ಮೆರವಣಿಗೆಯನ್ನು ನೋಡ್ತೀವಿ, ಅಥವಾ ಈಗ ರೀಸೆಂಟಾಗೆ ನಮ್ಮ ದೇಶಕ್ಕೂ ಪರದೇಶಕ್ಕೂ ಯುದ್ಧ ನಡೆಯುವ ಸಂದರ್ಭ ಬಂದಾಗ ನೀವು ಹೇಗೆ ಪ್ರತಿಸ್ಪಂದಿಸಿ ಪ್ರತಿಸ್ಪಂದಿಸುತ್ತೀರಿ ಎಂಬುದನ್ನು ಗಮನಿಸಿಲ್ಲವೇ? ಗಮನಿಸಬೇಕು.